ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ. ಭಾರತೀಯ
ಭಾರತ್ ಮಾತಾ ಕೆ. ಭಾರತೀಯ ಜನತಾ.
ಆದ್ರೆ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದನ್ನ ಇವತ್ತು ನೀವು ಅಲ್ಪಸಂಖ್ಯಾತರು ಅಂತೇಳಿ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತ ಮಾತನ್ನ, ಕೊಟ್ಟಂತ ಸಂವಿಧಾನವನ್ನ ತಿದ್ದಿ ಅವರಿಗೆ ಅನ್ಯಾಯವನ್ನ ಮಾಡ್ತೀರಿ, ಆ ಸಮುದಾಯದವರಿಗೆ ಅನ್ಯಾಯವನ್ನ ಮಾಡ್ತೀರಿ. ಇವತ್ತು ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಡಿ ಕೆ ಶಿವಕುಮಾರ್ ಅವರೇ, ನೀವು ನಿಮ್ಮಂತ ನೂರಾರು ಸಾವಿರಾರು ಜನರು ಬಂದ್ರು ಕೂಡ ಆ ಸಂವಿಧಾನವನ್ನ ತಿದ್ದಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬಿಡಲ್ಲ. ನೀವಲ್ಲ, ನಿಮ್ಮಂತ ನೂರಾರು ಸಾವಿರಾರು ಡಿ ಕೆ she ಬಂದ್ರು ಕೂಡ ಈ ಸಂವಿಧಾನವನ್ನ ತಿದ್ದಲು ಭಾರತೀಯ ಜನತಾ ಪಾರ್ಟಿ ಬಿಡಲ್ಲ. ಭಾರತೀಯ ಪರಿಶಿಷ್ಟ ಬಂಧುಗಳ ಒಂದಿಗಿದ್ದೇವೆ ನಾವು. ಅವರಿಗೆ ಅವರಿಗೆ ಸಿಕ್ಕಬೇಕಾದಂತ ನ್ಯಾಯವಾದಂತ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡ್ಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಇದೆ. ಇವತ್ತು ಜೇಬಿನಲ್ಲಿ ಸಂವಿಧಾನದ ಪುಸ್ತಕವನ್ನು ಇಟ್ಕೊಂಡು ಜೇಬಿನಲ್ಲಿ ಸಂವಿಧಾನದ ಪುಸ್ತಕ ಇಟ್ಕೊಂಡು ಲೋಕಸಭೆಯಲ್ಲಿ ಅಲ್ಲಿ ಇಲ್ಲಿ ತಿರುಗಾಡ್ತಿರುವಂತ ರಾಹುಲ್ ಗಾಂಧಿ, ಆ ರಾಹುಲ್ ಗಾಂಧಿ ಇವತ್ತು ತನ್ನದೇ ಪಕ್ಷದ ರಾಜ್ಯಾಧ್ಯಕ್ಷ ಈ ಹೇಳಿಕೆ ಕೊಟ್ಟಾಗ ಅವ್ರು ಎಲ್ಲಿ ಅವಿತು ಕೂತ್ಕೊಂಡಿದ್ದಾರೆ, ಎಲ್ಲಿ ಮುಳುಗಿ ಹೋಗಿದ್ದಾರೆ ಗೊತ್ತಿಲ್ಲ. ರಾಹುಲ್ ಗಾಂಧಿ ಇವತ್ತು ಮಾತಾಡಬೇಕು. ಇವತ್ತು ಮಾತೆತ್ತಿದರೆ ಎಲ್ಲೋ ಒಂದು ಕಡೆ ಹಲವು ಬುದ್ಧಿಜೀವಿಗಳು ಮಾತಾಡ್ತಾರೆ, ಬಿಜೆಪಿಯವರ ಬಗ್ಗೆ ಮಾತಾಡ್ತಾರೆ. ಅವರು ಕೂಡ ಇವತ್ತು ಎಲ್ಲಿ ಕೂತ್ಕೊಂಡಿದ್ದಾರೆ ಗೊತ್ತಿಲ್ಲ. ಇವತ್ತು ಬಹಳ ದುಃಖ ಆಗುತ್ತೆ ಕಾರ್ಣಿಕ್ ಅವರೇ.
ಮಂಗಳೂರಿನ ಜ್ಯೋತಿ ಟಾಕೀಸ್ನ ಬಳಿಯಲ್ಲಿ ನಾವು ಅಂಬೇಡ್ಕರ್ ಅವರ ವೃತ್ತದ ಆಗ್ಬೇಕು ಅಂತೇಳಿ ಸುಧೀರ್ ಶೆಟ್ಟಿ ಅವರು ಮೇಯರ್ ಇರುವಾಗ ನಾನು ಭರತ್ ಶೆಟ್ಟಿ ಅವರು ನಿಂತು ಅಲ್ಲಿ ಶಿಲಾನ್ಯಾಸವನ್ನ ಮಾಡಿದೆವು. ಇವತ್ತು ತನಕ ಈ ಕಾಂಗ್ರೆಸ್ನ ಆಡಳಿತಕ್ಕೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ತಾಕತ್ತು ಬಂದಿಲ್ಲ. ಯಾಕೆ ಬಾಬಾ ಸಾಹೇಬ್ ನಾವು ಶಿಲಾನ್ಯಾಸ ಮಾಡಿ ಅಂಬೇಡ್ಕರ್ ಅವರ ಅಲ್ಲಿ ವಿಶೇಷವಾಗಿ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿದ ಕಾರಣ ಆ ಸರ್ಕಲ್ ಅಲ್ಲಿ ಅಂಬೇಡ್ಕರ್ ಅವರ ಒಂದು ವಿಶೇಷವಾದಂತ ವೃತ್ತ ಆಗ್ಬೇಕು ಅಂತೇಳಿ ನಿರ್ಣಯವನ್ನು ತಕೊಂಡು ಗುದ್ದಲಿ ಪೂಜೆ ಶಿಲಾನ್ಯಾಸವನ್ನ ಮಾಡಿದ್ದೇವೆ, ಹಣ ಇಟ್ಟಿದ್ದೇವೆ. ಅದರಲ್ಲಿ ಕೂಡ ಬ್ಯಾಂಕಿನವರು ಅದಕ್ಕೆ ಕೊಡುಗೆಯನ್ನು ಕೊಡ್ತಾರೆ ಅಂತ ಹೇಳುವಂತ ಪತ್ರವನ್ನ ಮಹಾನಗರ ಪಾಲಿಕೆ ಕೊಟ್ಟಿದ್ದೇವೆ. ಇವತ್ತು ಮಹಾನಗರ ಪಾಲಿಕೆ ನಿಮ್ಮ ಆಡಳಿತದ ವ್ಯವಸ್ಥೆಯಲ್ಲಿದೆ, ರಾಜ್ಯ ಸರ್ಕಾರ ನಿಮ್ಮ ಆಡಳಿತದಲ್ಲಿದೆ. ಮೊನ್ನೆ ನಾನು ಮಾತಾಡುವಾಗ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಾರೆ, ಮಂಗಳೂರಿನ ಜ್ಯೋತಿ ವೃತ್ತದಲ್ಲಿ ನಿಮಗೆ ಅಂಬೇಡ್ಕರ್ ವೃತ್ತ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕು ಅವರಿಗೆ, ನಾಚಿಕೆ ಆಗ್ಬೇಕು. ನಾವು ಶಿಲಾನ್ಯಾಸ ಮಾಡಿದ್ದನ್ನ ಅನುಷ್ಠಾನಕ್ಕೆ ಅನುಷ್ಠಾನ ಮಾಡ್ಲಿಕ್ಕೆ ಆಗದಂತ ಷಂಡ್ರು ನೀವು. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಕಾಂಗ್ರೆಸ್ನವರು ನಿಮಗೆ ತಾಕತ್ತಿದ್ರೆ ಒಂದೇ ಒಂದು ಮಾತಿನಲ್ಲಿ ಉತ್ತರ ಕೊಡಿ. ಏನು ಅಂತ ಕೇಳಿದ್ರೆ, ನಿಮಗೆ ಅಲ್ಪಸಂಖ್ಯಾತರು ಬೇಕು, ಪರಿಶಿಷ್ಟ ಜಾತಿಯ ಬಂಧುಗಳು ಬೇಕು. ಇದಕ್ಕೆ ನೀವು ಒಂದೇ ಉತ್ತರದಲ್ಲಿ ಯಾರು ಬೇಕು ಅಂತ ಹೇಳಿ. ನಿಮಗೆ ಇವತ್ತು ಪರಿಶಿಷ್ಟ ಜಾತಿ ಬಂಧುಗಳು ಬೇಡ, ಯಾವುದೇ ಹಿಂದೂಗಳು ಬೇಡ, ಕೇವಲ ಅಲ್ಪಸಂಖ್ಯಾತರ ಮತ ಬ್ಯಾಂಕಿಗೋಸ್ಕರ ಅವರನ್ನ ಓಲೈಸುವಂತ ಕೆಲಸ ಕಾರ್ಯಗಳು ಮಾಡ್ತಾ ಇದ್ರಿ. ಹಾಗಾಗಿ ಇವತ್ತು ಸಂವಿಧಾನದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇಳಿ ಸಂವಿಧಾನ ವಿರೋಧಿ ಮಾಡಿದ್ದು ಕಾಂಗ್ರೆಸ್, ಕಾಂಗ್ರೆಸ್. ಹೀಗೆ ಹೇಳಲಿಕ್ಕೆ ಹೋದ್ರೆ ಒಂದು ಎರಡು ಸಾವಿರ ಇದೆ. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಇದನ್ನು ಪ್ರಬಲವಾಗಿ ವಿರೋಧಿಸುತ್ತದೆ. ಡಿ ಕೆ ಶಿವಕುಮಾರ್ ಅವರೇ ತಿಳ್ಕೊಳ್ಳಿ, ನೀವು ಕೂಡ ಸಂವಿಧಾನದ ಅರ್ಥವಾಗಿ ಕೂತ್ಕೊಳ್ಳುವಂತ ಈ ಒಂದು ಹುದ್ದೆ ನಿಮಗೆ ಶಾಶ್ವತವಲ್ಲ. ಅದಕ್ಕಾಗಿ ಮುಸ್ಲಿಮರಿಗೆ ಓಲೈಕೆ ಮಾಡೋ ದೃಷ್ಟಿಯಲ್ಲಿ ಈ ರೀತಿಯ ಹೇಳಿಕೆಯನ್ನ ಕೊಟ್ಟದ್ದು. ನಾನಿವತ್ತು ಭಾರತೀಯ ಜನತಾ ಪಾರ್ಟಿಯ ಶಾಸಕನಾಗಿ, ನಮ್ಮ ಹದಿನೆಂಟು ಶಾಸಕರನ್ನು ನೀವು ಅಮಾನತು ಮಾಡಿದ್ರಿ. ನೀವು ಇವತ್ತು ಹೇಳ್ತೀರಾ ನಾವು ಸಂವಿಧಾನದ ವ್ಯವಸ್ಥೆಯಲ್ಲಿ ಆ ಪೀಠಕ್ಕೆ ಗೌರವ ಕೊಟ್ಟಿಲ್ಲ, ನೀವು ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಾ ಇಲ್ಲ, ನೀವು ಪರಿಶಿಷ್ಟ ಜಾತಿಗಳಿಗೆ ಗೌರವ ಕೊಡ್ತಾ ಇಲ್ಲ, ನೀವು ಸಂವಿಧಾನಕ್ಕೆ ಗೌರವ ಕೊಡ್ತಾ ಇಲ್ಲ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಅವರು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು ಮತ್ತು ಡಿ ಕೆ ಶಿವಕುಮಾರ್ ಅವರು ಇಡೀ ಕರ್ನಾಟಕ
ಕಾಂಗ್ರೆಸ್ ಹಟಾವೋ, ಕಾಂಗ್ರೆಸ್ ಹಟಾವೋ. ಭಾರತೀಯ
ತಿರುಗ್ತಾ ಇದ್ದಂಥವ್ರು ಕಾಂಗ್ರೆಸ್ನವ್ರು ಯಾವಾಗ ಅಂತ ಹೇಳಿದ್ರೆ ಚುನಾವಣೆ ನಂತರ. ಯಾವಾಗ ಈ ದೇಶದಲ್ಲಿ ಅಂಬೇಡ್ಕರ್ ಅವರ ರಚಿಸಿರ್ತಕ್ಕಂಥ ಸಂವಿಧಾನವನ್ನು ಅದರ ಬಗ್ಗೆ ಪ್ರೀತಿ, ಅದರ ಬಗ್ಗೆ ವಾತ್ಸಲ್ಯ ಇದೆ ಎನ್ನುವಂಥದ್ದನ್ನು ತೋರಿಕೆಯಲ್ಲಿ ತೋರಿಸಿಕೊಂಡು ಬಂದು ಎಪ್ಪತ್ತು ವರ್ಷ ಆಡಳಿತ ಮಾಡಿದವರು ಕಾಂಗ್ರೆಸ್ನವರು. ಕಾಂಗ್ರೆಸ್ನವರ ನಿಜ ಬಣ್ಣ ಏನು ಎನ್ನುವಂಥದ್ದನ್ನು ಅನೇಕ ಸಂದರ್ಭದಲ್ಲಿ ನಿದರ್ಶನಗಳು ಈ ದೇಶದ ಭಾರತೀಯರು ನಾವು ಕಂಡಿದ್ದೇವೆ. ಪ್ರಸ್ತುತ ಸಾಲಿನಲ್ಲಿ ಏನು ಡಿ ಕೆ ಶಿವಕುಮಾರ್ ಅವರು ಹೇಳಿರ್ತಕ್ಕಂಥ ಮಾತೇನಿದೆ, ನಾವು ಮುಸಲ್ಮಾನರ ತುಷ್ಟೀಕರಣದ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ಗೋಸ್ಕರ ಸಂವಿಧಾನವನ್ನು ಬದಲು ಮಾಡುವ ಹಂತಕ್ಕೂ ಹೋಗ್ತೇವೆ ಎನ್ನುವಂತ ಮಾತೇನಿದೆ, ಇದನ್ನು ನೂರಕ್ಕೆ ನೂರು ಈ ದೇಶದ ದಲಿತ ಸಮಾಜ, ಈ ದೇಶದ ಭಾರತೀಯರು ಖಂಡಿತವಾಗಿಯೂ ವಿರೋಧಿಸ್ತಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ಸನ್ಮಾನ್ಯ ಪರಮೇಶ್ವರ್ ಅವರೇ, ನಿಮ್ಮ ಹತ್ರ ನಾನು ವಿನಂತಿ ಮಾಡ್ತೇನೆ, ನಿಮ್ಮ ಹತ್ರ ನೀವು ನಿಜವಾಗ್ಲೂ ಅಂಬೇಡ್ಕರ್ ಅವರ ಪ್ರೀತಿ ಪಾತ್ರರಾಗಿದ್ರೆ, ಅವರ ಬಗ್ಗೆ ಪ್ರೀತಿ ಇದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ನಿಮಗೆ ಅವರ ಬಗ್ಗೆ ಪ್ರೀತಿ ಇದ್ರೆ ಡಿ ಕೆ ಶಿವಕುಮಾರ್ ಹೇಳಿರ್ತಕ್ಕಂಥ ಹೇಳಿಕೆಯನ್ನು ನೀವು ಖಂಡನೆಯನ್ನು ಕೊಡಬೇಕು. ಇಲ್ಲಂತಾದ್ರೆ ನೀವು ಸಹ ಗೋಮುಖ ವ್ಯಾಘ್ರ ಎನ್ನುವಂಥದ್ದನ್ನು ಈ ಕರ್ನಾಟಕದ ಜನ ಭಾರತದಲ್ಲಿ ನಾವು ಸಾರಿ ಹೇಳ್ತೇವೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀವು ಸಂವಿಧಾನದ ವಿಚಾರ ಬಂದಾಗ ಸಂವಿ ಅಧಿವೇಶನದಲ್ಲಿ ನಾವು ನೋಡಿದ್ದೇವೆ, ಅಂಬೇಡ್ಕರ್ ಅವರ ವಿಷಯ ಬಂದಾಗ ನಾವು ನೋಡಿದ್ದೇವೆ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮಗೆ ಮೈಯಲ್ಲಿ ದೈವ ಬಂದಾಗೆ ನೀವು ಆಡ್ತೀರಿ, ನಿಮಗೆ ಡಿ ಕೆ ಶಿವಕುಮಾರ್ ಹೇಳಿರ್ತಕ್ಕಂಥ ಮಾತು ನಿಮಗೆ ಕಿವಿಗೆ ಕೇಳಲಿಲ್ವಾ? ನೀವು ನಿಜವಾಗ್ಲೂ ಅಂಬೇಡ್ಕರ್ ಅವರ ಆಶಯಕ್ಕೆ ಬದ್ಧರಾಗಿರುತ್ತಿದ್ರೆ ನೀವು ಡಿ ಕೆ ಶಿವಕುಮಾರ್ ಅವರ ಮಾತಿಗೆ ಖಂಡನೆಯನ್ನು ವ್ಯಕ್ತಪಡಿಸಬೇಕೆನ್ನುವಂತ ಆಗ್ರಹವನ್ನು ಮಾಡ್ತೇನೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ಈ ದೇಶದಲ್ಲಿ ಅತ್ಯಂತ ಹೆಚ್ಚು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿರ್ತಕ್ಕಂಥ ಅಪಕೀರ್ತಿ ಇದ್ರೆ ಅದು ಕಾಂಗ್ರೆಸ್ಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರೆ ಅದು ಕಾಂಗ್ರೆಸ್ಗೆ. ಆದ್ರೆ ನಮಗೆ ಹೆಮ್ಮೆ ಇದೆ, ಅಂಬೇಡ್ಕರ್ ಅವರಿಗೆ ಜಾಗತಿಕ ಸ್ಥಾನಮಾನವನ್ನು ಕೊಟ್ಟು ಪಂಚತೀರ್ಥ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರ. ಆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ. ನಾನು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸಂವಿಧಾನದ ಆಶಯದಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಏನು ಕಾಂಗ್ರೆಸ್ನ ಈ ಹೇಳಿಕೆ ಇದೆ, ಡಿ ಕೆ ಶಿವಕುಮಾರ್ ಅವರ ಏನು ಹೇಳಿಕೆ ಇದೆ, ಇದನ್ನು ಭಾರತೀಯ ಜನತಾ ಪಾರ್ಟಿ ಉಗ್ರ ಮಾತುಗಳಲ್ಲಿ ಖಂಡನೆಯನ್ನು ವ್ಯಕ್ತಪಡಿಸ್ತದೆ. ಮುಂದಿನ ದಿನದಲ್ಲಿ ನಿರಂತರ ಹೋರಾಟವನ್ನು ಇದರ ವಿರುದ್ಧ ಮಾಡ್ತೇವೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸ್ತಾ ನಾನು.
ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ. ನಾವೇ ಎಕ್ಸ್ಪರ್ಟ್ಸ್ ಅಂತ ಹೇಳ್ಕೊಂಡು ತಿರುಗ್ತಿರುವಂತ ಕಾಂಗ್ರೆಸ್ನ ನಾಯಕರ ನಿಜವಾದ ಮುಖ ಏನಂತ ಇವತ್ತು ಸಾರ್ವಜನಿಕರಿಗೆ ಗೊತ್ತಾಗುವಂತ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಸಹ ಇದ್ದೇವೆ. ಡಿ ಕೆ ಶಿವಕುಮಾರ್ ಅವರು ನಾನು ಕೊಟ್ಟಂತ ಇಂಟರ್ವ್ಯೂ ಅಲ್ಲಿ ಬಹಳ ಸುಲಭವಾಗಿ ಹೇಳ್ತಾರೆ, if required will change the constitution ಅಂತ. ಮುಸ್ಲಿಮರ ರಿಸರ್ವೇಶನ್ ತರಬೇಕಾದ್ರೆ ಸಂವಿಧಾನದಲ್ಲಿ ಅದಕ್ಕೆ ಬೇರೆ ಕೆಲವು ಅಡೆತಡೆಗಳು ಬಂದದ್ದು ಹೌದಾದ್ರೆ ಸಂವಿಧಾನವನ್ನ ಬದಲು ಮಾಡ್ಲಿಕ್ಕೆ ಸಹ ನಾವು ಹಿಂಜರುವುದಿಲ್ಲ ಅನ್ನುವಂಥ ಮಾತನ್ನ ಡಿ ಕೆ ಶಿವಕುಮಾರ್ ಹೇಳ್ತಾರೆ. ಸಂವಿಧಾನದ ಬಗ್ಗೆ ನಾವು ಸರಿಯಾಗಿ ಗಮನಿಸಿದ್ರೆ ನಮಗೆ ಗೊತ್ತಾಗ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕರೆಕ್ಟ್ ಆಗಿ ಕ್ಲಿಯರ್ ಕಟ್ ಆಗಿ ಶೋಷಿತ ವರ್ಗ, ದಲಿತ ವರ್ಗದವರಾದಂತ ಎಸ್ ಸಿ ಎಸ್ ಟಿ ಅವರಿಗೆ ಅವಕಾಶನ ಮಾಡಿಕೊಡ್ಬೇಕು, ಅವ್ರ ಜೀವನದಲ್ಲಿ ಮುಂದುವಡಬೇಕು ಅನ್ನುವಂಥ ಮನಸ್ಥಿತಿಯಿಂದ ಧರ್ಮಾಧಾರಿತ ರಿಸರ್ವೇಶನ್ಗೆ ಯಾವುದೇ ಆಸ್ಪದವನ್ನು ಕೊಡದೆ ಎಸ್ ಸಿ ಎಸ್ ಟಿ ಅವರಿಗೆ ಮಾತ್ರ ಆಸ್ಪದವನ್ನು ಕೊಟ್ಟಂತದ್ದು ನಾವು ಕಂಡಿದ್ದೇವೆ. ಇವತ್ತು ಡಿ ಕೆ ಶಿವಕುಮಾರ ಯೋಚನೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದು ವೇಳೆ ಮುಸಲ್ಮಾನರ ವೋಟ್ ಬ್ಯಾಂಕ್ ನಮಗೆ ಬೇಕಾದ್ರೆ ಇನ್ನು ದೊಡ್ಡ ಮಟ್ಟದಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಯಾವ ಯಾವ ರೀತಿಯ ರಿಸರ್ವೇಶನ್ ಕೊಡ್ತಾ ಇದ್ದೇವೆ ಅದನ್ನು ಕಮ್ಮಿ ಮಾಡಿ ಅಲ್ಲಿ ಅವರಿಗೆ ಸಿಕ್ಕುವಂತ ಎಲ್ಲ ಸವಲತ್ತುಗಳನ್ನು ಕಮ್ಮಿ ಮಾಡಿ ಅದು ನನ್ನ ಮುಸಲ್ಮಾನರಿಗೆ ವೋಟರ್ಸ್ ಯಾರಿದ್ದಾರೆ ಅವರಿಗೆ ಕೊಡುವಂತ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಓಪನ್ ಆಗಿ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಆ ಸಮಯದಲ್ಲಿ ಹೇಳಿದ್ರು, ಇದೊಂದು ಕುಲಗೆಟ್ಟ ಪಕ್ಷ ಕಾಂಗ್ರೆಸ್ ಪಕ್ಷ, ಈ ಪಕ್ಷವನ್ನ ಈವಾಗಲೇ ಬಂದ್ ಮಾಡ್ಬೇಕನ್ನುವಂತ ಮಾತನ್ನ ಅಂಬೇಡ್ಕರ್ ಅವರು ಆ ಸಮಯದಲ್ಲಿ ಹೇಳಿದ್ರು. ನಮಗೆ ಈಗ ಪ್ರಸ್ತುತ ತೋರ್ತದ ಯಾವ ರೀತಿಯಲ್ಲಿ ಒಂದು ದೇಶವನ್ನ ಹಾಳು ಮಾಡುವಂತ, ದೇಶದಲ್ಲಿರುವಂತ ಹಿಂದೂ ಮುಸಲ್ಮಾನರನ್ನ ನಡುವೆಯಲ್ಲಿ ಕಂದಕ ತೋಡುವಂತ ವ್ಯವಸ್ಥೆಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಅವರು ಕಾಂಗ್ರೆಸ್ ಅವರ ಎಲ್ಲ ನಾಯಕರು ತೊಡ್ಕೊಂಡಿದ್ದನ್ನ ನಮ್ ನಮ್ ಕಣ್ಮುಂದೆ ಬರ್ತಾ ಇದೆ. ನೀವು ಫೋರ್ ಪರ್ಸೆಂಟ್ ಅನ್ನ ಮುಸಲ್ಮಾನರಿಗೆ ಕೊಡ್ತೀರಿ, ಫೋರ್ ಪರ್ಸೆಂಟ್ ಮುಸಲ್ಮಾನರ ಕಾಂಟ್ರಾಕ್ಟ್ಸ್ ಕೊಟ್ಟ ನಂತರ ನಾವು ಪ್ರಶ್ನೆಯನ್ನ ಕೇಳಿದಾಗ ನಿಮ್ಮ ಲೀಗಲ್ ಸ್ಕ್ರೂಟಿನಿಯಲ್ಲಿ ಇದು ಪಾಸ್ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದಾಗ ಇವ್ರು ಹೇಳ್ತಾರೆ, ಮುಂದುವರೆದು ಸಂವಿಧಾನದಲ್ಲಿ ಬದಲಾವಣೆಗಳನ್ನ ತಂದು ಮುಸಲ್ಮಾನರಿಗೆ ರಿಸರ್ವೇಶನ್ ಕೊಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವರಿಗೆ ಒಂದು ಮಾತು ಮಾತ್ರ ಗೊತ್ತಿರಲಿ, ಪಾರ್ಲಿಮೆಂಟ್ ಅಲ್ಲಿ ಯಾವ ಹಿಂದೊಮ್ಮೆ ಮಾಡಿದ್ರು ಶಾಬಾನು ಕೇಸಲ್ಲಿ ಇದೇ ರೀತಿಯ ವ್ಯವಸ್ಥೆಯನ್ನ ರಾಜೀವ್ ಗಾಂಧಿ ಇರುವಂತ ಸಮಯದಲ್ಲಿ ಇದೇ ಯಾವ ಚೇಂಜಸ್ ಅನ್ನ ಮಾಡಬೇಕು ಅದನ್ನೆಲ್ಲ ಮಾಡಿದ್ರು. ಈಗ ಪುನಃ ಇನ್ನು ಜೀವಮಾನದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಅವ್ರ ತಂಡದ ಇದನ್ನ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಭಾರತ ದೇಶದ ಎಲ್ಲಾ ಹಿಂದೂಗಳಿಗೆ ಗೊತ್ತಾಗಿದೆ, ಕಾಂಗ್ರೆಸ್ ಹಿಂದೂ ವಿರೋಧಿ ಪಕ್ಷ, ಕಾಂಗ್ರೆಸ್ ದಲಿತರ ವಿರೋಧಿ ಪಕ್ಷ ಅನ್ನುವುದು ಇಡೀ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಸಹ ಗೊತ್ತಾಗಿದೆ. ಜೀವಮಾನದಲ್ಲಿ ನಿಮಗೆ ರೂಲಿಂಗ್ ಪಾರ್ಟಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ಕುಳಿತುಕೊಳ್ಳುವಂತ ಅವಕಾಶ ಈ ದೇಶದ ಜನ ಖಂಡಿತ ಮಾಡಿಕೊಡುವುದಿಲ್ಲ ಅನ್ನೋದು ನಮ್ಗೆ ಗೊತ್ತಿರುವಂತ ವಿಷಯ. ಈಗ ಏನೇ ಆಗ್ಲಿ, ನೀವು ಅದನ್ನ ನಿಮ್ಮ ನಿಜ ಗೋಮುಖ ವ್ಯಾಘ್ರ ಮುಖ ಏನಂತ ಉಮಾನಾಥ್ ಅಣ್ಣ ಹೇಳಿದ್ರು, ಆ ನಿಜವಾದ ಮುಖವನ್ನ ನಮ್ಗೆಲ್ಲ ಸಿಗ ತೋರಿಸಿದ್ರಿ. ನಿಮ್ಗೆ ಆ ತೋರಿಸಿದ್ದಕ್ಕಾಗಿ ನಾವು ಧನ್ಯವಾದ ಹೇಳ್ಬೇಕಾಗ್ತದೆ. ಎಲ್ಲೋ ಒಂದ್ ಕಡೆ ಭಾರತ ದೇಶದ ಜನರು ನಂಬಿಕೆಯಲ್ಲಿರ್ತಾರೆ, ಕಾಂಗ್ರೆಸ್ನಲ್ಲಿ ಸಹ ನಾಯಕರು ಇರ್ಬೋದು, ಒಳ್ಳೆ ನಾಯಕರು ಇರ್ಬೋದು ಅನ್ನುವಂಥದ್ದು. ಈಗ ನಿಮ್ಮ ನಿಜ ಮುಖ ಗೊತ್ತಾಗಿದೆ. ಭಾರತೀಯ ಜನತಾ ಪಾರ್ಟಿ ಇದ್ರಿಗಿಂತಲೂ ದೊಡ್ಡದಾದ ಪ್ರತಿಭಟನೆಯನ್ನ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಉಗ್ರ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡ್ಲಿಕ್ಕಿದ್ದೇವೆ. ಉಗ್ರ ರೀತಿಯಲ್ಲಿ ಪ್ರತಿಭಟನೆಯನ್ನ ಮಾಡಿ ಮುಂದೆ ಆಗುವಂತ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆ ಬಂದ್ರೆ ಕಾಂಗ್ರೆಸ್ನ ನಾಯಕರೇ ಕಾರಣ ಅನ್ನುವುದನ್ನ ಈ ಮೂಲಕ ಹೇಳ್ತಾ, ಮತ್ತೆ ಡಿ ಕೆ ಶಿವಕುಮಾರ್ ಅವರು ಸಾರಿ ಅಂತ ಹೇಳ್ಬೇಕು, ಅಪಲಜೈಸ್ ಮಾಡ್ಬೇಕು. ಇಡೀ ಭಾರತ ದೇಶದ ಎಲ್ಲರ ಮುಂದೆ ನಾನು ಹೇಳಿದ ತಪ್ಪಾಗಿದೆ ಅನ್ನುವಂತ ಮಾತನ್ನ ಹೇಳ್ಬೇಕೆನ್ನುವಂತ ಕೋರಿಕೆ ನೀಡ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತೆ ಕಿ ಜೈ.
ಭಾರತ್ ಮಾತಾ ಕಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.